ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ಸಂಡೇ, ಗುರುಪೂರ್ಣಿಮಾ ಇರೋದ್ರಿಂದ ಫ್ಯಾಮಿಲಿ ಎಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅದಕ್ಕೋಸ್ಕರ ಬೇಗ ಟಿಫನ್ ಮಾಡಿ ರೆಡಿ ಆಗೋಣ ಅಂತ ಅಂದ್ಕೊಂಡು ಹೆಸರುಬೇಳೆ ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಬರೋಣ. ಒಂದೂವರೆ ಲೋಟ ಅಕ್ಕಿ, ಅರ್ಧ ಲೋಟ ಹೆಸರುಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿರುಮೆಣ್ಸಿಕಾಯಿ, ಕರಿಬೇವು, ಸ್ವಲ್ಪ ಕಾಯಿ ತುರಿ. ಈಗ ಒಂದು ಕುಕ್ಕರ್ಗೆ ಮೂರು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಹಸಿರು ಮೆಣಸಿಕಾಯಿ ಸ್ವಲ್ಪ ಒಂದೆರಡು ನಿಮಿಷ ಬಾಡಿಸ್ಕೊಳ್ಳಿ. ಈರುಳ್ಳಿ, ಕರಿಬೇವು, ಈರುಳ್ಳಿಗೆ ಸ್ವಲ್ಪ ಕೆಂಪಗಾಗೋವರೆಗೂ ಬಾಡಿಸ್ಕೊಳ್ಳಿ. ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನೆನೆಸಿಟ್ಟಿರುವಂತಹ ಹೆಸರುಬೇಳೆ ಮತ್ತು ಅಕ್ಕಿನ ಸೇರಿಸ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕಾಯಿ ತುರಿ, ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ನಾನು ಒಂದೂವರೆ ಲೋಟ ಅಕ್ಕಿಗೆ ಮೂರುವರೆ ಲೋಟ ನೀರು ಸೇರಿಸ್ಕೊತಾ ಇದ್ದೀನಿ. ನಂತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು ಮೂರರಿಂದ ನಾಲ್ಕು ವಿಷಿಲ್ ಕೂಗಿಸ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಹೆಸರುಬೇಳೆ ಅನ್ನ ಮಾಡೋದು ಅಂತ. ನಾವು ಟಿಫನ್ ಮಾಡಿಕೊಂಡು ಇವಾಗ ಎಲ್ಲರೂ ರೆಡಿಯಾಗಿದ್ದೀವಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ದೇವಸ್ಥಾನದ ಹತ್ರ ಬಂದ್ವಿ. ಇವಾಗ ಬಂದ ತಕ್ಷಣ ಬಂದ ತಕ್ಷಣ ನೋಡಿಬಿಟ್ಟು ಸಖತ್ತು ಶಾಕ್ ಆಗೋದೆ, ಯಾಕಂದರೆ ತುಂಬ ರಶ್ ಇತ್ತು. ಮನೆಯಿಂದ ಏನೋ ಖುಷಿ ಖುಷಿಯಾಗಿ ಬಂದ್ಬಿಟ್ವಿ, ಇಲ್ಲಿ ಬಂದರೆ ಸಖತ್ ರಶ್ಶು. ಆದರೂ ಮೂವಿಂಗ್ ಇತ್ತು. ಯಪ್ಪಾ ಮೂವಿಂಗ್ ಇದೆಯಲ್ಲ ಅಂದ್ಕೊಂಡು ಹೋದರೆ ಬಟ್ ಒಳಗಡೆ ಸ್ಟಕ್ ಆದ್ವಿ. ನೋಡ್ತಾ ಇದ್ರಲ್ಲ, ಡೆಕೋರೇಷನ್ ಎಲ್ಲ ಸಖತ್ತಾಗಿ ಮಾಡಿದರು. ಇಲ್ಲಿ ಈ ದೇವಸ್ಥಾನ ಏನೋ ಕ್ಲಿಯರ್ ಮಾಡ್ಕೊಂಡ್ವಿ. ಇಲ್ಲಿ ಇಲ್ಲಿವರೆಗೂ ಮೂವಿಂಗ್ ಇತ್ತು ಲೈನು. ಇಲ್ಲೆಲ್ಲ ನೋಡ್ಕೊಂಡು ಹೋಗ್ಬಿಡ್ತಾ ಇದ್ದಾರೆ, ಆರಾಮಾಗಿ ದರ್ಶನ ಮುಗಿಸ್ಕೊಂಬಿಡ್ಬೋದು ಬೇಗ ಅಂತ ನೋಡ್ಕೊಂಡು ಹೊರಟ್ವಿ.
ಬಟ್ ನೋಡಿ, ಇಲ್ಲಿಗೆ ಬಂದಮೇಲೆ ಸ್ಟಾಪ್ ಮಾಡಿಬಿಟ್ರು. ನಾವು ಹೋಗೋ ಟೈಮ್ಗೆ ಕರೆಕ್ಟಾಗಿ ಆರತಿ ಮಾಡೋಕ್ಕೆ ಮತ್ತು ನೈವೇದ್ಯ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಹಾಗಾಗಿ ಒನ್ ಅವರಿಂದ ಒನ್ ಆ್ಯಂಡ್ ಹಾಫ್ ಅವರ್ ಇದೇ ಲೈನಲ್ಲಿ ನಿಂತಿದ್ದೀವಿ ಫ್ರೆಂಡ್ಸ್. ಇಲ್ಲಿಂದ ಎಲ್ಲಿಗೂ ಅಲ್ಲಾಡಿಲ್ಲ. ನನ್ನ ಮಗ ಬೇರೆ ತುಂಬ ಹಿಂಸೆ ಕೊಡ್ತಾಯಿದ್ದ. ಅವನು ಅನ್ಕಂಫರ್ಟ್ ಆದರೆ ಎಲ್ಲೂ ಇರೋದಿಲ್ಲ, ಮನೆಗೆ ಹೋಗೋಣ ಹೋಗೋಣ ಅಂತ ಹಿಂಸೆ ಕೊಡ್ತಾನೆ. ಹಾಗಾಗಿ ಸ್ವಲ್ಪ ಬೇಜಾರಾಯಿತು. ಇಲ್ಲೇ ಒನ್ ಅವರಿಂದ ಒನ್ ಆ್ಯಂಡ್ ಹಾಫ್ ಅವರ್ ಇದೇ ಲೈನಲ್ಲಿ ನಿಂತಿದ್ವಿ. ನಿಂತು ನಿಂತು ಸುಸ್ತಾಗೋಗಿತ್ತು, ಬೇಜಾರಾಗೋಯ್ತು, ಯಾಕಪ್ಪ ಬಂದ್ವಿ ಅನ್ನೋ ಥರ ಆಗೋಗಿತ್ತು. ಹೊರಗಡೆ ಅಂತೂ ತುಂಬ ಮಳೆ ಇತ್ತು. ಆ ಹೊರಗಡೆನೂ ಪಾಪ ಜನನ ಸ್ಟಾಪ್ ಮಾಡಿಸಿದ್ರು. ಆರತಿ ಆಗ್ತಾಯಿತ್ತು ಮತ್ತು ನೈವೇದ್ಯ ನೈವೇದ್ಯ ಮಾಡ್ತಾಯಿದ್ರು, ಅದಕ್ಕೋಸ್ಕರ. ನೋಡಿ, ಇದು ಊಟಕ್ಕೆ ತಂದಿದ್ದ ತರಕಾರಿಗಳು ಎಲ್ಲ ಅಲ್ಲೇ ರಾಶಿ ಹಾಕಿದರು. ಕೊನೆಗೂ ಲೈನ್ ಮೂವ್ ಆಯಿತು, ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಹೋಗ್ತಾ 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 ಲೈನಲ್ಲಿ ನಿಂತು ನಿಂತಾಗ ಆಗಿದ್ದ ಬೇಜಾರೆಲ್ಲ ಮಾಯ ಆಗೋಯ್ತು ಫ್ರೆಂಡ್ಸ್. ಯಾಕಂದರೆ ದೇವ್ರನ್ನ ಅಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ನೋಡೋದಕ್ಕೆ ನಿಜವಾಗ್ಲೂ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಿಂತಿದ್ದಕ್ಕೂ ಅಷ್ಟೊತ್ತು ನಿಂತಿದ್ದಕ್ಕೂ ಸಾರ್ಥಕ ಅನ್ನಿಸ್ಬಿಡ್ತು. ಬೇಜಾರೆಲ್ಲ ಹೊರಟೋಯ್ತು ದೇವ್ರನ್ನ ನೋಡಿದ ತಕ್ಷಣ. ತುಂಬ ನೀಟಾಗಿ ದೇವ್ರನ್ನ ನೋಡಿಕೊಂಡು ಚೆನ್ನಾಗಿ ಬೇಡ್ಕೊಂಡ್ವಿ. ಪಾಪ ಮಾತ್ರ ಒಳಗಡೆ ನೋಡೋದಕ್ಕೆ ಬಿಟ್ಟರು, ಒಂದು ಐದು ನಿಮಿಷ ದೇವ್ರನ್ನ ನಿಂತ್ಕೊಂಡು ನೋಡೋದಕ್ಕೆ ಬಿಟ್ಟರು, ಕಣ್ಣು ತುಂಬ್ಕೊಳ್ಳೋದಕ್ಕೆ ಬಿಟ್ಟರು ಮಾತ್ರ. ಒಳಗಡೆ ಹೋಗಿದ ತಕ್ಷಣ ಕಳಿಸ್ಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂದರೆ. ದೇವ್ರನ್ನ ನೋಡಿ ಖುಷಿ ಖುಷಿಯಾಗಿ ಹೊರಗಡೆ ಬಂದ್ವಿ. ಹೊರಗಡೆ ಬಂದರೆ ಮತ್ತೆ ಇಲ್ಲೂ ಊಟಕ್ಕೂ ನೋಡಿ ಎಷ್ಟು ರಶ್ ಇದೆ. ಊಟಕ್ಕೆ ಹೋಗೋದಕ್ಕೂ ತುಂಬ ಅಂದರೆ ತುಂಬ ರಶ್. ನೋಡಿ, ಇದೆಲ್ಲ ಊಟಕ್ಕೆ ತಂದಿರೋ ಅಕ್ಕಿ. ಅಂತೂ ಊಟದ ಹಾಲಿಗೆ ಬಂದ್ವಿ. ಆ ರಶಲ್ಲೂ ಮೂವಿಂಗ್ ಇತ್ತು ಮಾತ್ರ, ಬಟ್ ಅದೊಂದು ಕಡೆ ಆರತಿ ಮಾಡ್ತಾಯಿದ್ರು ಅಂತ ಒನ್ ಅವರ್ ಮೇಲೆ ನಿಂತಿದ್ವಿ ಅಷ್ಟೇ. ಇನ್ನೆಲ್ಲ ಕಡೆ ಮೂವಿಂಗ್ ಇತ್ತು. ನೋಡಿ, ಇದೆಲ್ಲ ಊಟ ಕೊಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಅಂತೂ ದೇವ್ರನ್ನ ನೋಡ್ಕೊಂಡು ಖುಷಿ ಖುಷಿಯಾಗಿ ಊಟ ಮಾಡಿಕೊಂಡು ಹೊರಗಡೆ ಬಂದ್ವಿ. ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.